Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ pujari stories ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ ರೆಡ್ ಡ್ರೆಸ್ನಲ್ಲಿ ಶಿಲಾ ಬಾಲಿಕೆಯಾಗಿದ್ದಾರೆ niveditagouda ಅವರು. ಹಾಗಾದರೆ niveditagouda ಅವರು ಶಿಲಾ ಬಾಲಿಕೆ ಯಾಕೆ ಆಗಿದ್ದಾರೆ ಎಂಬುದನ್ನು ನಾವು ಇವಾಗ ನೋಡೋಣ. ಜೊತೆಗೆ ಸೀರೆ ಉಟ್ಟು ಓಡಿ ಬಂದ niveditagouda ಅವರು. ಎಸ್ ಹೌದು, ಹಾಗಾದರೆ ರೆಡ್ ಡ್ರೆಸ್ ನಲ್ಲಿ ಶಿಲಾ ಬಾಲಿಕೆಯಾಗಿದ್ದಾರೆ niveditagouda ಅವರು, ಜೊತೆಗೆ ಸೀರೆ ಉಟ್ಟು ಓಡಿ ಬಂದಿದ್ದಾರೆ. ಹಾಗಾದರೆ ಈ ಎರಡು ವಿಷಯಗಳನ್ನು ಕುರಿತು ಇವಾಗ ನಾವು ನೋಡೋಣ. ರೆಡ್ ಡ್ರೆಸ್ ನಲ್ಲಿ ಶಿಲಾ ಬಾಲಿಕೆಯಾದ niveditagouda ಕಾಮೆಂಟ್ ಸೆಕ್ಷನ್ ಮಾತ್ರ ನೋಡೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅದೆಂತ ಕಮೆಂಟ್ಗಳು ಬಂದರೂ ಅದಕ್ಕೆ ಕ್ಯಾರೆ ಎನ್ನದೆ ಜೀವನ ಮಾಡುತ್ತಿರುವ niveditagouda ಅವರು ರ್ಯಾಪರ್ ಚಂದನ್ ಶೆಟ್ಟಿ ಜೊತೆಗಿನ ವಿಚ್ಛೇದನದ ಬಳಿಕ ಇನ್ನಷ್ಟು ಹೈಲೈಟ್ ಆಗಿದ್ದಾರೆ niveditagouda ಅವರು. niveditagouda ಅವರು ಸೋಷಿಯಲ್ ಮೀಡಿಯಾದಿಂದಲೇ ಪ್ರಸಿದ್ಧಿ ಪಡೆದಂತ ತಾರೆ. ಬಿಗ್ ಬಾಸ್ ನಲ್ಲಿ ಭಾಗವಹಿಸಿ ಬೊಂಬೆ ಅಂದ್ಕೊಂಡು ಚಂದನ್ ಶೆಟ್ಟಿ ಜೊತೆ ಕುಣಿದಾಡಿ ಬಳಿಕ ಅವರನ್ನೇ ಮದುವೆಯಾಗಿ ವಿಚ್ಛೇದನವನ್ನು ಪಡೆದುಕೊಂಡಿರುವ ನಟಿ niveditagouda ಅವರು. ಚಿಕ್ಕ ವಯಸ್ಸಿನಲ್ಲಿಯೇ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳು ಕಂಡ ನಟಿ niveditagouda ಅವರು. ಇಷ್ಟೆಲ್ಲ ಆಗಿದ್ದರೂ ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಇಷ್ಟ ಬಂದಿದ್ದನ್ನು ಪೋಸ್ಟ್ ಮಾಡೋ ಮೂಲಕ ಧೈರ್ಯ ತೋರುತ್ತಿದ್ದಾರೆ niveditagouda ಅವರು. ಆದರೆ niveditagouda ಹಾಕೋ ಪ್ರತಿ ಪೋಸ್ಟ್ಗೂ ಚಂದನ್ ಶೆಟ್ಟಿ ಕುರಿತಾದ ಕಾಮೆಂಟ್ ಬಂದೇ ಬರುತ್ತದೆ. niveditagouda ಅವರು ಏನು ಬೇಕಾದರೂ ಮಾಡದೇ ಇರಬಹುದು, ಆದರೆ ಪ್ರತಿದಿನ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕೋದನ್ನು ಮಾತ್ರ ಮರೆಯೋದಿಲ್ಲ. ಆದ್ದರಿಂದಲೇ ಆಕೆ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ niveditagouda ಅವರು. ಎಸ್ ಹೌದು, ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಹಂಚಿಕೊಂಡಿರುವ niveditagouda ಅವರು ಇಂದು ರಾತ್ರಿ ನಾನು ರೆಡ್ ಡ್ರೆಸ್ನಲ್ಲಿ ಪಡೆದುಕೊಂಡಿದ್ದೇನೆ ಎಂದು ಪೋಸ್ಟ್ ಮಾಡಿದ್ದಾರೆ. ಅದರೊಂದಿಗೆ ತಮಗೆ ಸ್ಟೈಲಿಂಗ್ ಮಾಡಿದವರ ಹಾಗೂ ಔಟ್ಫಿಟ್ ನೀಡಿದವರ ವಿವರಗಳನ್ನು ಹಂಚಿಕೊಂಡಿದ್ದಾರೆ niveditagouda ಅವರು. ಆದರೆ ಇದಕ್ಕೆ ಎಂದಿನಂತೆ niveditaಗೆ ಟ್ರೋಲ್ ಮಾಡುವ ಕಾಮೆಂಟ್ಗಳೇ ಹೆಚ್ಚಾಗಿ ಬಂದಿವೆ. ಕಾಮೆಂಟ್ಗಳು ಯಾವ ರೀತಿ ಇದಾವೆ ಎಂದರೆ, ಮೂರು ಬಿಟ್ಟೋರು ಊರಿಗೆ ದೊಡ್ಡವರು, ಸೋನು ಗೌಡ ಆದ್ಮೇಲೆ ನೆಕ್ಸ್ಟ್ ನೀವೇ, ನನ್ ಮಕ್ಕಳು ಒಂದೊಂದು ಅಲ್ಲಣ್ಣ ಒಂದಲ್ಲ ಮೂರು ಬಿಟ್ ನಿಂತ ಬಿಟ್ಟವ್ರೆ ಎನ್ನುವ ಕಾಮೆಂಟ್ಗಳು. ಜೊತೆಗೆ ಇವಳನ್ನು ನೋಡಿದ್ರೆ ಎಲ್ಲ ಗಂಡಸರಿಗೆ ಒಂದು ನೀತಿ ಪಾಠಗಳು. ಎಸ್ ಹೌದು, ಯಾರು ಕೂಡ ಹೆಂಡತಿಯರಿಗೆ ರೀಲ್ಸ್ ಮಾಡೋ ಪ್ರೋತ್ಸಾಹ ಮಾಡಬೇಡಿ. ಎರಡನೆಯದು, ನಿಮ್ಮ ಹೆಂಡತಿಯನ್ನು ಹೇಳಿದ ಮಾತು ಕೇಳೋ ತರ ಹದ್ದು ಬಸ್ಸಿನಲ್ಲಿ ಇಟ್ಟುಕೊಳ್ಳಿ. ಮೂರನೆಯದು ಹೇಳುವುದೆಂದರೆ, ಎಂದಿಗೂ ಹೆಂಡತಿಯರನ್ನು ತಲೆ ಮೇಲೆ ಕೂರಿಸಿಕೊಳ್ಳಬೇಡಿ. ನಾಲ್ಕನೇ ಕಮೆಂಟ್ಸ್ ಎಂದರೆ, ಚಿಕ್ಕ ವಯಸ್ಸಿನ ಹುಡುಗಿಯರನ್ನು ಮದುವೆ ಆಗಲೇಬೇಡಿ. ಐದನೇದು, ಎಲ್ಲ ಗಂಡಸರು ಮನೆಯಲ್ಲಿ ತೋರಿಸೋ ಹುಡುಗಿಯರನ್ನು ಮದುವೆಯಾಗಿ ಎಂದು ಒಬ್ಬೊಬ್ಬರು ನೀತಿ ಪಾಠ ಮಾಡಿದ್ದಾರೆ niveditagouda ಅವರ ಪೋಸ್ಟ್ ಕಮೆಂಟ್ನಲ್ಲಿ. ಹೇಳೋರಿಲ್ಲ ಕೇಳೋರಿಲ್ಲ, ಇವರಿಗೆ ಇಷ್ಟ ಬಂದಂತೆ ಬಿಟ್ಟವರೇ. ಎಸ್ ಹೌದು, ಗಂಡ ಒಳ್ಳೆಯವನು, ಪ್ರಶ್ನೆ ಮಾಡಿ ಬುದ್ಧಿ ಹೇಳಿದರೆ ಗಂಡನಿಗೆ ಡಿವೋರ್ಸ್ ಕೊಡೋದು ಅಂದು ನಾಲ್ಕು ಗೋಡೆಗಳೊಳಗೆ ಗಂಡನಿಗೆ ಮಾತ್ರ ತೋರಿಸೋದು ಹೆಣ್ಣು ಮಕ್ಕಳ ಲಕ್ಷಣ. ಈ ತರ ತೋರಿಸಿ ಬರೀ ಲೈಕ್ ಕಮೆಂಟ್ ಪಡೆಯೋದಲ್ಲ ಅಕ್ಕ, ಇದೆಲ್ಲ ಯಾರಿಗಾಗಿ ಎಂದು nivedita ರೀಲ್ಸ್ಗೆ ಪ್ರಶ್ನೆ ಹಾಕಿದ್ದಾರೆ ನೆಟ್ಟಿಗರು. ಇತ್ತೀಚಿನ ದಿನಗಳಲ್ಲಿ ನೀವು ಏನು ತೋರಿಸೋಕೆ ಹೊರಟಿದ್ದೀರಿ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇದೇ ನಿಮ್ಮ ನಿಜವಾದ ಪ್ರತಿಭೆ ಆಗಿದ್ದರೆ ಕ್ಷಮಿಸಿ, ಇದನ್ನು ಗಮನಿಸುವಲ್ಲಿ ನಾವು ಸೋತಿದ್ದೇವೆ. ಇನ್ನು ಕೆಲವರು ನಿವೇದಿತಾರನ್ನು ಕರ್ನಾಟಕದ ಸನ್ನಿ ಲಿಯೋನ್ ಅಂತೆಲ್ಲ ಕರೀತಾ ಇದ್ದಾರೆ. ಮತ್ತು ಸೀರೆ ಉಟ್ಟು ಓಡಿ ಬಂದ niveditagouda ಸಿಂಗಲ್ಸ್ಗಳನ್ನು ಜನ್ಮ ಹಾಳು ಮಾಡ್ತಿದ್ದಾರೆ ಅನ್ನೋದ niveditagouda ಅವರ ಪೋಸ್ಟ್ಗಳು. ಎಸ್, ವಿಚ್ಛೇದನದ ನಂತರ niveditagouda ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿದ್ದು ಹೊಸ ರೀಲ್ಸ್ಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ತಿಳಿ ಬಣ್ಣದ ಸೀರೆಯಲ್ಲಿ ಅವರ ಹಾಟ್ ಲುಕ್ಗಳಿಗೆ ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಕೆಲವರು ಬಾಡಿ ಶೇಮಿಂಗ್ ಮಾಡಿದ್ದಾರೆ. ಎಸ್ ಹೌದು, ಚಂದನ್ ಶೆಟ್ಟಿ ಜೊತೆಗಿನ ವಿಚ್ಛೇದನದ ಬಳಿಕ niveditagouda ಅವರು ಸಖತ್ ಖುಷಿಯಲ್ಲಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಸಾಲು ಸಾಲು ರೀಲ್ಸ್ಗಳನ್ನು ಹಂಚಿಕೊಳ್ಳುವ ಮೂಲಕ ಪಡ್ಡೆ ಹುಡುಗರ ಎದೆಗೆ ಇಳಿಯುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಕುರಿತಾಗಿ ಬರುವ ಯಾವ ಕಾಮೆಂಟ್ಗೂ ತಲೆಕೆಡಿಸಿಕೊಳ್ಳದ niveditagouda ಅವರು ತಾವಾಯ್ತು ತಮ್ಮ ಚಿಕ್ಕ ಡ್ರೆಸ್ಗಳಾಯ್ತು ಎಂದುಕೊಂಡವರು ಬೆನ್ನು ಬೆನ್ನಿಗೆ ಪೋಸ್ಟ್ ಮಾಡುತ್ತಲೇ ಇರುತ್ತಾರೆ. ಕೆಲ ದಿನಗಳಿಂದ ಸೋಷಿಯಲ್ ಮೀಡಿಯಾಗೆ ಬಿಡುವು ಕೊಟ್ಟಿದ್ದ niveditagouda ಅವರು ಗುರುವಾರ ಇನ್ಸ್ಟಾಗ್ರಾಂನಲ್ಲಿ ಹೊಸ ರೀಲ್ಸ್ ಹಂಚಿಕೊಂಡಿದ್ದಾರೆ. ತಿಳಿ ಬಣ್ಣದ ಸೀರೆಯುಟ್ಟು ಹಾಟ್ ಆಗಿ ಕಾಣಿಸಿಕೊಂಡಿರುವ niveditagouda ರೀಲ್ಸ್ಗೆ ಎಂದಿನಂತೆ ಕಮೆಂಟ್ಸ್ಗಳು ಹರಿದು ಬಂದಿವೆ. ಇತ್ತೀಚೆಗೆ ಮನಸಾರೆ ನಿನ್ನೆ ಮೂಲಕ ತಮ್ಮ ಮೊದಲ ಆಲ್ಬಮ್ ಹಾಡಿನಲ್ಲಿ niveditagouda ಅವರು ಕಾಣಿಸಿಕೊಂಡಿದ್ದರು. kannada ಹಾಗೂ ತೆಲುಗಿನಲ್ಲಿ ಈ ಹಾಡು ರಿಲೀಸ್ ಆಗಿತ್ತು. niveditagouda ಅವರೊಂದಿಗೆ ತೆಲುಗಿನ ಗೌರಿ ನಾಯ್ಡು ರೊಮ್ಯಾನ್ಸ್ ಮಾಡಿದ್ದರು. ಮಳೆಯಲ್ಲಿ ನೆನೆಯುತ್ತಾ nivedita ಮಾಡಿದ ಡ್ಯಾನ್ಸ್ಗೆ ಪಡ್ಡೆ ಹುಡುಗರು ಫಿದಾ ಆಗಿದ್ದರು. ನವೆಂಬರ್ ಹದಿಮೂರರಂದು ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದ್ದ ಈ ಸಾಂಗ್ ಐವತ್ತು ಸಾವಿರ ವ್ಯೂಸ್ ಪಡೆಯುವ ಹಾದಿಯಲ್ಲಿದೆ. ಗುರುವಾರ niveditagouda ಅವರು ಹಂಚಿಕೊಂಡಿರುವ ರೀಲ್ಸ್ ಈವರೆಗೂ ಮೂರು ಪಾಯಿಂಟ್ ಏಳು ಆರು ಲಕ್ಷ ವ್ಯೂಸ್ ಕಂಡಿದೆ. ಇಪ್ಪತ್ನಾಲ್ಕು ಸಾವಿರ ಮಂದಿ ಲೈಕ್ ಮಾಡಿದ್ದಾರೆ.
ಯಾರೊಬ್ಬರು ಆಕೆಯ ರೀಲ್ಸ್ ಕುರಿತಾಗಿ ಕಮೆಂಟ್ ಮಾಡಿಲ್ಲ, ಬದಲಾಗಿ ಆಕೆಯ ದೇಹದ ಭಾಗಗಳ ಬಗ್ಗೆ ಹೆಚ್ಚಾಗಿ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಇಲ್ಲಿಯೂ ಚಂದನ್ ಶೆಟ್ಟಿಯನ್ನು ನೆನಪಿಸಿಕೊಂಡಿದ್ದಾರೆ. ಎಲೆಕೋಸು ಥರ ಇದ್ದೆ, ಈಗ ಹೂಕೋಸು ಥರ ಆಗಿಬಿಟ್ಟಿದ್ದೀಯ ಎಂದು niveditagouda ಅವರಿಗೆ ಹೇಳಿದ್ದಾರೆ ಕಮೆಂಟ್ ಮೂಲಕ. ಯಪ್ಪ ನಿಮ್ಮದು ಸೇಮ್ ವಿಡಿಯೋ ನೋಡಿ ನೋಡಿ ಬೇಜಾರಾಗೋಯ್ತು, ಈ ಸೀರೆಯೊಂದಿಗೆ ಏನಾದರೂ ಹೊಸದನ್ನು ಮಾಡಿ ಎಂದು ವ್ಯಕ್ತಿಯೊಬ್ಬರು niveditagouda ಅವರಿಗೆ ಕಮೆಂಟ್ ಮಾಡುವ ಮೂಲಕ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇನ್ನು ಕೆಲವರು ಬೊಂಬೆ, ಅದ್ಭುತ, ಸುಂದರಿ, ಚಿನ್ನು ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ. ನೀವು ಈ ರೀತಿಯಲ್ಲಿ ಸೀರೆ ಉಟ್ಟುಕೊಂಡು ಎಲ್ಲ ತೋರಿಸುತ್ತಿದ್ದರೆ ಸಿಂಗಲ್ಸ್ಗಳ ಜನ್ಮ ಹಾಳಾಗಿ ಹೋಗುತ್ತೆ ಎಂದು ಮತ್ತೊಬ್ಬರು ಕಮೆಂಟ್ ಮೂಲಕ ತಿಳಿಸಿದ್ದಾರೆ. ನಿನ್ನನ್ನು ನೋಡಿ ಉರ್ಕೊಳ್ಳೋರು ಒಬ್ಬರ ಇಬ್ಬರ, ನೀ ಮಾತ್ರ ನಮ್ಮ ರಾಜಕುಮಾರಿ, ಮುದ್ದು ಬೊಂಬೆ ಎಂದು niveditagouda ಅವರ ರೀಲ್ಸ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದು niveditagouda ಅವರ ರೀಲ್ಸ್ನ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.